Hello, good evening, welcome to my blog. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ನಿಮಗೆ ಒಂದು ಸ್ಪೆಷಲ್ ವಿಡಿಯೋ ತೊಗೊಂಡು ಬಂದಿದ್ದೀನಿ. ಏನು ಗೊತ್ತಾ? ಶಿವರಾತ್ರಿ ಹಬ್ಬದ ಪ್ರಯುಕ್ತ ನಿಮಗೆ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನ ದರ್ಶನ ಮಾಡಿಸ್ತಾ ಇದ್ದೀನಿ. ಜೊತೆಗೆ ಕಾಶಿ ವಿಶ್ವನಾಥನ ದರ್ಶನ ಕೂಡ ಆಗುತ್ತೆ. ಎಲ್ರಿಗೂ ಆಶ್ಚರ್ಯ ಆಗ್ತಾ ಇದೆ ಅಲ್ವಾ? ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನೀಗ ನನ್ನ ಫ್ಯಾಮಿಲಿ ಜೊತೆ ಜ್ಯೋತಿರ್ಲಿಂಗ ದರ್ಶನಕ್ಕೆ ಹೋಗ್ತಾ ಇದ್ದೀನಿ. ನೀವು ಬನ್ನಿ ನನ್ನ ಜೊತೆ. ಖಂಡಿತ ಈ ಬ್ಲಾಗ್ ನಿಮ್ಗೆಲ್ಲ ತುಂಬಾ ಇಷ್ಟ ಆಗುತ್ತೆ. ಶಿವರಾತ್ರಿ ಹಬ್ಬದ ಪ್ರಯುಕ್ತ bramha kumaris ಜ್ಞಾನ ವಿಜ್ಞಾನ ದಿವ್ಯ ದರ್ಶನದ ಮೇಳ ಅಂತ ಹೇಳಿ ಆರ್ಗನೈಸ್ ಮಾಡಿದ್ದಾರೆ. ಈ ಸ್ಥಳ ಬಂದು ನಿಮಗೆ ವಿಜಯನಗರ ಥರ್ಡ್ ಸ್ಟೇಜ್ ಐಶ್ವರ್ಯ ಪೆಟ್ರೋಲ್ ಬ್ಯಾಂಕ್ಗೆ ಎಕ್ಸಾಕ್ಟ್ ಆಗಿ ಆಪೋಸಿಟೇ ಇರೋದು. ಫೆಬ್ರವರಿ ಹತ್ತೊಂಬತ್ತನೇ ತಾರೀಕಿಂದ ಮಾರ್ಚ್ ಎರಡನೇ ತಾರೀಕುವರೆಗೂ ಈ ಪ್ರೋಗ್ರಾಮ್ ನಡೀತಾ ಇರುತ್ತೆ. ಬೆಳಗ್ಗೆ ಎಂಟು ಗಂಟೆಗೆ ಸ್ಟಾರ್ಟ್ ಆದ್ರೆ ನೈಟ್ ಒಂಬತ್ತು ಗಂಟೆವರೆಗೂ ಓಪನ್ ಇರುತ್ತೆ. ಪಾರ್ಕಿಂಗ್ ಮತ್ತೆ ಎಂಟ್ರಿ ಎರಡೂ ಕೂಡ ಫ್ರೀ ಇದೆ. ಇಲ್ಲಿ ನಮಗೆ ಶಿವರಾತ್ರಿ ಹಬ್ಬದ ವಿಶೇಷವಾಗಿ ಕಾಶಿ ವಿಶ್ವನಾಥನ ದೇವಸ್ಥಾನದ ರೆಪ್ಲಿಕಾ ನೋಡೋಕ್ ಸಿಗುತ್ತೆ. ತುಂಬಾ ಜನ ಕಾಶಿಗೆ ಹೋಗ್ಬೇಕು ಅಂತ ಆಸೆ ಇರುತ್ತೆ. ಅಟ್ಲೀಸ್ಟ್ ಇಲ್ಲಿ ಇದನ್ನ ನೀವು ನೋಡಿ ಖುಷಿ ಪಡ್ಬೋದು. ಜೊತೆಗೆ ಈಗ ನೀವು ನೋಡ್ತಾ ಇರೋದು ಇಪ್ಪತ್ತೊಂದು ಅಡಿಯ ಮಾಣಿಕ್ಯ ಲಿಂಗನ ವಿಗ್ರಹ. ಎಷ್ಟು ಚೆನ್ನಾಗಿದೆ ಗೊತ್ತಾ? ಅದ್ರಲ್ಲೂ ರಾತ್ರಿ ಹೊತ್ತು ನೋಡೋಕಂತೂ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಅದ್ರ ಜೊತೆಗೆ ಲಿಂಗದ ಎದುರುಗಡೆನೆ ಬಸವನ್ ಕೂಡ ನಾವು ನೋಡ್ಬೋದು. ಬಸವನ ವಿಗ್ರಹ ಕೂಡ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸ್ಟಾರ್ಟಿಂಗ್ ಎಂಟ್ರಿನೇ ಇಷ್ಟು ಚೆನ್ನಾಗಿದೆ, ಮುಂದೆ ಹೇಗಿರ್ಬೋದು ಬನ್ನಿ ನೋಡೋಣ. ಈಗ ನೀವು ನೋಡ್ತಾ ಇರೋದು ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ವಿಷಯಗಳನ್ನ ಈ ರೀತಿ ಚಿತ್ರಪಟಗಳ ಮುಖಾಂತರ ನಮಗೆ ತಿಳಿಸೋ ಪ್ರಯತ್ನ ಮಾಡಿದ್ದಾರೆ. ಮನುಷ್ಯ ಬರೀ ಮೇಲ್ಗಡೆ ಚೆನ್ನಾಗಿದ್ರೆ ಪ್ರಯೋಜನ ಇಲ್ಲ. ಯಾವ ರೀತಿ ನಮ್ಮ ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ, ಸಾಮಾಜಿಕ ಆರೋಗ್ಯ ಹಾಗೂ ಆಧ್ಯಾತ್ಮಿಕ ಆರೋಗ್ಯನ ನಾವು ವೃದ್ಧಿಪಡಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಮೆಡಿಟೇಷನ್. ಮೆಡಿಟೇಷನ್ನ ಅರ್ಥ ಏನು? ತುಂಬ ಜನಕ್ಕೆ ಮೆಡಿಟೇಷನ್ ಅಂದ್ರೆ ಏನು ಅಂತಾನೆ ಇವತ್ತಿಗೂ ಗೊತ್ತಿರೋದಿಲ್ಲ. ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಮೆಡಿಟೇಷನ್ ಎಷ್ಟು ಮುಖ್ಯ, ಮೆಡಿಟೇಷನ್ ಮಾಡೋದ್ರಿಂದ ನಮ್ಮ ಲೈಫ್ನಲ್ಲಿ ಆಗುವಂತಹ ಬದಲಾವಣೆಗಳೇನು, ಲಾಭಗಳೇನು ಅನ್ನೋದನ್ನ ತುಂಬ ಚೆನ್ನಾಗಿ ವಿಮರ್ಶನೆ ಮಾಡಿ ಹೇಳ್ಕೊಡ್ತಾರೆ. ನಾನಿಲ್ಲಿ ಕೆಲವು ನಿಮಿಷ ಮೆಡಿಟೇಷನ್ ಸೆಷನ್ ತಗೊಂಡಿದ್ದೆ. ನೀವ್ಯಾರಾದರೂ ಮೈಸೂರಿನಲ್ಲೇ ಇದ್ದರೆ ಖಂಡಿತ ಇಲ್ಲಿಗೆ ವಿಸಿಟ್ ಮಾಡಿ, ನಿಮಗೂ ತುಂಬ ಇಷ್ಟ ಆಗುತ್ತೆ. ನೀವೀಗ ನೋಡ್ತಾ ಇರೋದು ಮೆಡಿಟೇಷನ್ ರೂಮ್. ಸ್ವಲ್ಪ ಹೊತ್ತು ಕೂತ್ಕೊಂಡು ನೀವು ಕೂಡ ಮೆಡಿಟೇಷನ್ ಮಾಡ್ಬೋದು ಇಲ್ಲಿ. ಈಗ ನೀವು ನೋಡ್ತಾ ಇರೋದು ನವದುರ್ಗೆಯರು, ಚೈತನ್ಯ ದೇವಿಯರು, ಶಿವಶಕ್ತಿಯರು, ಹೀಗೆ ನಾನಾ ಹೆಸರುಗಳಿಂದ ಕರೆಯಲ್ಪಡೋ ದುರ್ಗಾದೇವಿ ಶ್ರೀ ಚಾಮುಂಡೇಶ್ವರಿಯ ನಾನಾ ಅವತಾರನ ಇಲ್ಲಿ ನಾವು ನೋಡಬಹುದು.
ಇಲ್ಲಿ ಕುಂಭಕರ್ಣನ ಆಧ್ಯಾತ್ಮಿಕ ಜಾಗೃತಿ ಬಗ್ಗೆ ತಿಳಿಸೋ ಪ್ರಯತ್ನ ಮಾಡಿದ್ದಾರೆ. ಕುಂಭಕರ್ಣ ಅಜ್ಞಾನದ ನಿದ್ರೆಯಿಂದ ಹೊರಬಂದು ಒಳ್ಳೆಯ ಅಭ್ಯಾಸಗಳ ಕಡೆಗೆ ಯಾವ ರೀತಿ ಬದಲಾವಣೆಗೊಂಡ ಅನ್ನೋದ್ರ ಬಗ್ಗೆ ಇಲ್ಲಿ ತಿಳಿಸಿದ್ದಾರೆ. ಇಲ್ಲಿ ಆಧ್ಯಾತ್ಮಿಕ, ಆರೋಗ್ಯ, ಒಳ್ಳೆಯ ನಡತೆ ಇತ್ಯಾದಿ ಪುಸ್ತಕಗಳನ್ನ ಮಾರ್ತಾ ಇದ್ದಾರೆ. ಆಸಕ್ತಿ ಇರೋರು ತಗೋಬಹುದು. ಇಷ್ಟೊತ್ತು ನೀವು ಕಾಯ್ತಾ ಇದ್ದಂತ ಹನ್ನೆರಡು ಜ್ಯೋತಿರ್ಲಿಂಗಗಳ ದರ್ಶನ ಮಾಡುವಂತ ಸಮಯ ಬಂದೇ ಬಿಡ್ತು. ಬನ್ನಿ ದರ್ಶನ ಮಾಡೋಣ. ಇಲ್ಲಿಂದ ಜ್ಯೋತಿರ್ಲಿಂಗ ಪ್ರಾರಂಭ ಆಗುತ್ತೆ. ಮೊದಲನೆಯದಾಗಿ ಸೋಮನಾಥ, ಎರಡನೇ ಜ್ಯೋತಿರ್ಲಿಂಗ ಶ್ರೀಶೈಲ, ಮೂರನೇ ಜ್ಯೋತಿರ್ಲಿಂಗ ಮಹಾಕಾಳೇಶ್ವರ, ನಾಲ್ಕನೇ ಜ್ಯೋತಿರ್ಲಿಂಗ ಓಂಕಾರೇಶ್ವರ, ಐದನೇ ಜ್ಯೋತಿರ್ಲಿಂಗ ವೈದ್ಯನಾಥೇಶ್ವರ, ಆರನೇ ಜ್ಯೋತಿರ್ಲಿಂಗ ಭೀಮಶಂಕರ, ಏಳನೇ ಜ್ಯೋತಿರ್ಲಿಂಗ ರಾಮೇಶ್ವರ, ಎಂಟನೇ ಜ್ಯೋತಿರ್ಲಿಂಗ ನಾಗೇಶ್ವರ, ಒಂಬತ್ತನೇ ಜ್ಯೋತಿರ್ಲಿಂಗ ವಿಶ್ವನಾಥ, ಹತ್ತನೇ ಜ್ಯೋತಿರ್ಲಿಂಗ ತ್ರಯಂಬಕೇಶ್ವರ, ಹನ್ನೊಂದನೇ ಜ್ಯೋತಿರ್ಲಿಂಗ ಕೇದಾರನಾಥ, ಹನ್ನೆರಡನೇ ಜ್ಯೋತಿರ್ಲಿಂಗ ಗ್ರೀಷನೇಶ್ವರ. ಹೇಗಿತ್ತು? ಇಷ್ಟ ಆಯ್ತಾ? ಈಗ ನೀವು ನೋಡ್ತಾ ಇರೋದು ಶಿವರಾತ್ರಿಯ ವಿಶೇಷ ಕಾಶಿ ವಿಶ್ವನಾಥನ ದೇವಸ್ಥಾನದ ರೆಪ್ಲಿಕಾ. ಎಷ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ ಗೊತ್ತಾ? ನನ್ಗಂತೂ ನೋಡೋಕೆ ಎರಡು ಕಣ್ಣು ಸಾಲದು. ನಿಮ್ಗಂತೂ ಖಂಡಿತ ತುಂಬಾ ಇಷ್ಟ ಆಗುತ್ತೆ. ಯಾರೆಲ್ಲ ಮೈಸೂರಿನಲ್ಲಿದ್ದೀರೋ ಇಲ್ಲಿಗೆ ಒಂದ್ಸಲ ವಿಸಿಟ್ ಕೊಡಿ ಮರಿದ ಹಾಗೆ. ಒಂದಷ್ಟು ಜನಕ್ಕೆ ಕಾಶಿಗೆ ಹೋಗ್ಬೇಕು ಅಂತ ತುಂಬಾ ಆಸೆ ಇರುತ್ತೆ, ಆದ್ರೆ ಒಂದಷ್ಟು ಕಾರಣಗಳಿಂದ ಹೋಗೋಕೆ ಆಗಿರೋದಿಲ್ಲ ಅಂತ ಅವರು ಖಂಡಿತ ಇಲ್ಲಿಗೆ ಒಂದ್ಸಲ ವಿಸಿಟ್ ಕೊಡಿ. ನಿಮ್ಗಿಷ್ಟ ಆಗತ್ತೆ ಅಂತ ನಾನು ಭರವಸೆ ಕೊಡ್ತೀನಿ. ನನ್ನ ವಿಡಿಯೋನಲ್ಲಿ ಕೊನೆವರೆಗೂ ನೋಡಿದ್ರೆ ಈ ಫೆಬ್ರವರಿ ಹತ್ತೊಂಬತ್ತನೇ ತಾರೀಕಿಂದ ಮಾರ್ಚ್ ಎರಡನೇ ತಾರೀಕುವರೆಗೂ ಪ್ರತಿದಿನ ಏನೇನೆಲ್ಲ ಕಾರ್ಯಕ್ರಮಗಳು ನಡೆಯುತ್ತೆ, ಯಾರೆಲ್ಲ ಬರ್ತಾರೆ ಅನ್ನೋದ್ರ ಬಗ್ಗೆ ಡೀಟೇಲ್ ಇನ್ಫಾರ್ಮೇಷನ್ನ ಕೊಟ್ಟಿರ್ತೀನಿ. ಅದನ್ನು ಕೂಡ ನೀವು ತಿಳ್ಕೊಂಡು ಯಾವ ದಿನ ನಿಮಗೆ ಕನ್ವೀನಿಯೆಂಟ್ ಆಗುತ್ತೆ ಆ ದಿನ ಹೋಗ್ಬೋದು. ಈ ಸಲದ ಶಿವರಾತ್ರಿಗೆ ಇಲ್ಲಿಗೆ ಹೋಗೋದು ಮಾತ್ರ ಮಿಸ್ ಮಾಡ್ಕೋಬೇಡಿ. ಯಾಕಂದರೆ ಬ್ರಹ್ಮಕುಮಾರಿಯವರು ಪ್ರತಿ ವರ್ಷ ಹೊಸ ಹೊಸ ಒಂದು ಥೀಮ್ ಜೊತೆಗೆ ಈ ರೀತಿ ಬರ್ತಾರೆ. ಮುಂದಿನ ವರ್ಷ ನಿಮಗೆ ಕಾಶಿ ವಿಶ್ವನಾಥನ ದರ್ಶನ ಜೊತೆಗೆ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನ ನೋಡೋಕೆ ಸಿಗೋದಿಲ್ಲ. ಆದ್ರಿಂದ ಹೇಳ್ತಾ ಇದ್ದೀನಿ.
ಇಲ್ಲಿವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಜೊತೆಗೆ ಲೈಕ್ ಕೂಡ ಕೊಡಿ. ನೀವು ಲೈಕ್ ಮಾಡೋದ್ರಿಂದ ನನ್ನ ವಿಡಿಯೋಸು ನಿಮ್ಗೆ ಇಷ್ಟ ಆಗ್ತಾ ಇದೆ ಅಂತ ನನಗೆ ಅರ್ಥ ಆಗುತ್ತೆ. ಇಲ್ಲಿ ನಡೆಯೋ ಪ್ರೋಗ್ರಾಮ್ ಡೀಟೇಲ್ ಇಲ್ಲಿದೆ. ಇದನ್ನು ನೀವು ಕ್ಲೀನಾಗಿ ನೋಡಿಕೊಂಡು ನಿಮ್ಗೆ ಅನುಕೂಲ ಆದಾಗ ನೀವು ಹೋಗ್ಬೋದು. ಪ್ರತಿದಿನ ಸಂಜೆ ಗೆಸ್ಟ್ ಬರ್ತಾರೆ, ಅವ್ರಿಗೆ ಗೊತ್ತಿರೋ ಅಂತಹ ಒಂದಷ್ಟು ಒಳ್ಳೆ ವಿಚಾರಗಳನ್ನ ನಮಗೂ ಕೂಡ ಹೇಳಿ ಹೋಗ್ತಾರೆ. ಆಸಕ್ತಿ ಇರೋರು ಇಲ್ಲಿ ಕೂತ್ಕೊಂಡು ಅವರ ಭಾಷಣ ಕೇಳ್ಬೋದು. ಫೈನಲ್ ಆಗಿ ಇಲ್ಲಿ ಪ್ರಸಾದ ಕೊಡ್ತಾ ಇದ್ದಾರೆ. ಪ್ರಸಾದ ಇಸ್ಕೊಂಡು ನಾನು ಮನೆ ಕಡೆ ಹೊರಟೆ. ಕೊನೆಯದಾಗಿ ನಿಮ್ಮೆಲ್ರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ಶಿವ ನಿಮಗೆ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೀನಿ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ಧನ್ಯವಾದ. ಬಾಯ್ ಬಾಯ್.